ಈ ಹೋರಾಟದಲ್ಲಿ ಬಾಗಲಕೋಟೆ ಕುರ್ಚಿಯ ರೈಲ್ವೆ ಹೋರಾಟಗಾರ, ಹಠವಾದಿ, ಛಲವಾದಿ, ಅವರು 30 ವರ್ಷಗಳ ಕಾಲ ಆ ಹೋರಾಡಿ ಆ ರೈಲ್ವೆಯನ್ನ ಯಶಸ್ವಿಗೊಳಿಸಿದ್ದಾರೆ. ಅಲ್ಲಿ ಆ ಭಾಗದೊಳಗ ಇವತ್ತು ಯಾವ MLAಗೂ ಅಲ್ಲಿ ಎಷ್ಟು ರೈಲ್ವೆ ಟ್ರ್ಯಾಕ್ ಆದೈತಿ ಬಾಗಲಕೋಟೆಯಿಂದ ಕುರ್ಚಿವರೆಗೂ, ಯಾವ MLAನು ಎಲೆಕ್ಷನ್ದೊಳಗ ಈ ರೈಲ್ವೆ ನಾ ಮಾಡೇನಿ ಅಂತ ಹೇಳಕ ಆಗುವುದೇ ಇಲ್ಲ. ಅಂತ ಅನಿವಾರ್ಯ ಪರಿಸ್ಥಿತಿ ಐತೆ ಅವ್ರು. ಇವ್ರ ಹೆಸರು ಕುತ್ಬುದ್ದೀನ್ ಕಾಜಿಯವರ ಮಾಡ್ಯಾರ ಅಂತ ಹೇಳ್ಬೇಕು. ಇಲ್ಲಂತಂದ್ರೆ ನಾ ಮಾಡೇನಂದ್ರ ಅವನು ನಾಲ್ಕು ಓಟ್ ಹೋಗ್ಬಿಡ್ತಾವ. ಅಂತ ಒಂದ ಪ್ರಬಲ ಹೋರಾಟಗಾರರು ಇವರು. ಆ ರಾಮದುರ್ಗಕ್ಕೆ ಬಂದ, ಅಕ್ಟೋಬರ್ದೊಳಗ ರಾಮದುರ್ಗಕ್ಕೆ ಬಂದ ಅಲ್ಲಿ ಜನರನ್ನ ಸಂಘಟನೆ ಮಾಡಿದ್ರು. ಸಂಘಟನೆಯ ಫಲವಾಗಿ ನವೆಂಬರ್ 12ಕ್ಕೆ ರಾಮದುರ್ಗದೊಳಗ ಭಾರಿ ಬೃಹತ್ ಪ್ರತಿಭಟನೆ ನಡೀತು. ಅಲ್ಲಿ ಒಂದು ಭಾರಿ ದೊಡ್ಡ ಕ್ರಿಯಾ ಸಮಿತಿ, ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಇವತ್ತ ಬಹಳ ಆಕ್ಟಿವ್ ಆಗಿ ಇವತ್ತ ಕೆಲಸ ಮಾಡುವಂತಹದ್ದು ಆಗೈತಿ. ನಾವು 16ನೇ ತಾರೀಕಿಗೆ ಇಲ್ಲಿ ಹೋರಾಟ ಮಾಡಿದ್ರೆ ನಮ್ಮನ್ನ ಬೆಂಬಲಿಸಿ ರಾಮದುರ್ಗದ ಜನ 17ನೇ ತಾರೀಕಿಗೆ ಮತ್ತೆ ಭಾರಿ ಪ್ರತಿಭಟನೆಯೊಂದಿಗೆ 200-300 ಜನ ಸೇರಿ ಮತ್ತೆ ಮನವಿ ಅರ್ಪಿಸುವ ಕಾರ್ಯಕ್ರಮ ಅವರು ರಾಮದುರ್ಗದವ್ರು ಮಾಡ್ಯಾರ. ಇಲ್ಲಿ ಅದೇ ರೀತಿ ಏನು ಇವರು ಧರಣಿ ಸತ್ಯಾಗ್ರಹ ಮತ್ತು ಅವತ್ತು ಮೆರವಣಿಗೆ ಇತ್ತು, ಅವತ್ತು ಬಾಗಲಕೋಟದಿಂದ ಜನ ಬಂದಿದ್ರು ಸೌದತ್ತಿಗೆ. ಇವ ಕುತುಬುದ್ದೀನ್ ಕಾಜಿ ಅವ್ರನ್ನ ಬೆಂಬಲಿಸುವುದಕ್ಕ ಅಲ್ಲಿಂದ ಬಾಗಲಕೋಟೆಯಿಂದ ಜನ ಬಂದಿದ್ರು, ರಾಮದುರ್ಗದಿಂದ ಜನ ಬಂದಿದ್ರು. ಮತ್ತು ಪ್ರತಿನಿತ್ಯ ಇಲ್ಲಿ ರಾಮದುರ್ಗದ ಜನ ಬರಾಕತ್ತಾರ. ಇವತ್ತು ಕೂಡ ಇಲ್ಲಿ ರಾಮದುರ್ಗದ ಜನ ಬಂದಾರು. ಆಮೇಲೆ ನಮ್ಮ 4 ದಿವಸದೊಳಗ ವಿವಿಧ ಸಂಘಟನೆಗಳು ನಮ್ಮ ಸೌದತ್ತಿಯಲ್ಲಿ ಇರ್ತಕ್ಕಂಥ ನಿನ್ನೆ ಒಂದು ಐದು ಆರು ಸಂಘಟನೆಗಳು, ಇವತ್ತು ಬೆಳಗಿಂದನೇ ಒಂದು ಆರು ಸಂಘಟನೆಗಳು ಇಲ್ಲಿ ಇವತ್ತು ಬಂದಾರು. ಒಟ್ಟ ಮಣ್ಣಿಂದ ಹಿಡಿದ ಟೋಟಲಿ ನಮ್ಮ ಊರಾಗಿನ ಜನರಿಗೆ ಈ ರೈಲ್ವೆ ಬಗ್ಗೆ ಒಂದಿಷ್ಟು ತಿಳುವಳಿಕೆ ಬರುವುದಕ್ಕೆ ಸಾಧ್ಯ ಆಗೈತಿ. ಅದೇ ರೀತಿ ಒಳಗ ಇವತ್ತ.